ನೀವು ರೌಡಿಗಳಲ್ಲ, ನಾವು ರೌಡಿಗಳಲ್ಲ. ಹಂಗಾಗಿ ಏನೇನು ರೈಟಿಂಗ್ ಅಲ್ಲಿ ಆಗ್ಲಿ, ಓಕೆನಾ? ಈ ತರ ಈ ಸುಪಾರಿ ಕಿಲ್ಲರ್ಸ್ ನೋಡಿ ಇವರೆಲ್ಲ ಬರ್ತಾರಲ್ಲ, ಈ ರೌಡಿಗಳ ತರ ಎಲ್ಲ ಬೇಡ, ಈ ರೌಡಿಸಮ್ ಬೇಡ.
ಎಲ್ಲ ಮಾತಾಡ್ಬೇಡಿ ನೀವು, ಎಲ್ಲ ಮಾತಾಡ್ಬೇಡಿ, ಎಲ್ಲ ಮಾತಾಡ್ಬೇಡಿ ನೀವು.
ಇಲ್ಲ ಅದನ್ನೇ ಮಾತಾಡ್ಬೇಕಾದ್ರು, ಇಲ್ಲ ಅದನ್ನೇ ಮಾತಾಡ.
ನಾವು ಗೌರವ ಕೊಡ್ತಿದೀವಿ, ಗೌರವ ಉಳಿಸ್ಕೊಳ್ಳಿ.
ನೀವು ಅದೇ ನೀವು ಎಂಪ್ಲಾಯೀಸ್ ಅಂತ ನೀವು ಎಲ್ಲರಿಗೂ ಮಾಡ್ಕೊಂಡಿಲ್ಲ.
ನಾ ಗೌರವ ಕೊಡ್ತಾ ಇದೀನಿ, ಗೌರವ ಉಳಿಸ್ಕೊಳ್ಳಿ. ನೀವ್ ಹೇಳಿದ್ದನ್ನೆಲ್ಲ ಕೇಳಕ್ ರೆಡಿ ಇಲ್ಲ ನಾವು.
ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ನೀವು ರೈಟಿಂಗ್ ಅಲ್ಲಿ ಕೊಡಿ.
ರೈಟಿಂಗ್ ಅಲ್ಲಿ ಕೇಳ್ತಿದ್ರಿ, ನಾನು ಒಪ್ಕೊಂತಿದ್ದೀನಿ. ನೀವೆಲ್ಲ ಸುಪಾರಿ ಕಿಲ್ಲರ್ಸ್ ಅಂದ್ರೆ ಏನ್ ಅರ್ಥ?
ಅದೇ ರೈಟ್ ಅದೇ ಅದೇ ಹಂಗ್ ಬರ್ಬಾರ್ದು. ನೀವು ಹೆಂಗೆ ಎತ್ತಿಸ್ತಾ ಇದ್ರಿ?
ಏನ್ ಅರ್ಥ? ಏ ಆಯ್ತು, ನೀವು ಸುಪಾರಿ ಕಿಲ್ಲರ್ಸ್ ಅಂತ ಏನ್ ಮಾತಾಡ್ತಿದ್ರ ನೀವು?
ಅದೇ ಹಿಂಗ್ ಸುಪಾರಿ ಕೊಟ್ಟಂಗ್ ಬರ್ಬಾರ್ದು.
ನಾವು ಮರ್ಯಾದೆ ಕೊಡ್ತಿದೀವಿ, ಮರ್ಯಾದೆ ಉಳಿಸ್ಕೊಳ್ಳಿ.
ನಾವು ಮರ್ಯಾದೆ ಕೊಡ್ತಾ ಇದೀವಿ ಅಲ್ವಾ?
ಸುಪಾರಿ ಕಿಲ್ಲರ್ಸ್ ಅಂದ್ರೆ ಪೌರ ಕಾರ್ಮಿಕರ ನೀವು?
ಅಲ್ವಾ ಅವರು? ಅಲ್ವಾ ಅವರು?
ಪೌರ ಕಾರ್ಮಿಕರು ನೀವೇನಾದ್ರು ಮಾತಾಡಿದ್ರೆ ಅನ್ನಿಸ್ಕೊಂಡು ಸುಮ್ಮನಿರ್ತೀವ?
ಅಲ್ವಾ ಅವರು? ನೀವು ಒಂದ್ಸಲ ನೀವು ಐಡಿ ಕಾರ್ಡ್ ಇಲ್ಲ, ನಿಮ್ಮ ಐಡಿ ಕಾರ್ಡ್ ಇಲ್ಲ ಹಾಕಬೇಕು.
ಏನ್ ಐಡಿ ಕಾರ್ಡ್ ಏನು ಓಡಾಡ್ಕೊಂಡು ಕೂತ್ಕೊಳಕ? ಐಡಿ
ನೀವು ನಿಮ್ಮ ಐಡಿ
ಹೌದು, ಇವ್ರು
ಕಾರ್ಡ್ ಕೊಡ್ತೀನಿ.
ಕಾರ್ಡ್ ಇಲ್ಲ, ತೋರಿಸಿ ತೋರಿಸಿ ಐಡಿ
ಹಾಕೊಂಡಿರಲ್ರಿ, ಇವ್ರು ಹಾಕೊಂಡಿರಲ್ರಿ, ಇವ್ರು
ಸುಪಾರಿ ಕಿಲ್ಲರ್ಸ್ ಎಲ್ಲ ಮಾತಾಡಕ್ ಹೋಗ್ಬೇಡಿ ನೀವು.
ನಿಮ್ಮ ಐಡಿ ಕಾರ್ಡ್ ತೋರಿಸಿ.
ಹಾಕೊಂಡಿರಲ್ಲ.
ಸುಪಾರಿ ಕಿಲ್ಲರ್ಸ್ ಯಾರು?
ನೀವ್ಯಾರು?
ಪೌರ ಕಾರ್ಮಿಕರು ಸುಪಾರಿ ಕಿಲ್ಲರ್ಸ್ ಅಂತ ಮಾತಾಡ್ತೀರಾ?
ಯಾರು? ಏ ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ನೀವ್ಯಾರು? ನೀವ್ಯಾರು?
ರೆಕಾರ್ಡ್ ಆಗ್ತಾ ಇದೆ.
ಸುಪಾರಿ ಕಿಲ್ಲರ್ಸ್ ಅಂತ ನಾವು ಚೀಫ್ ಆಫೀಸರ್.
ನೀವ್ಯಾರು? ಐಡಿ ಕಾರ್ಡ್ ತೋರಿಸಿ, ಐಡಿ ಕಾರ್ಡ್ ತೋರಿಸಿ ಕೊಡಿ, ಐಡಿ ಕಾರ್ಡ್ ತೋರಿಸಿ.
ಇವನು ಸುಪಾರಿ ಕಿಲ್ಲರ್ಸ್ ಅಂತ ಮಾತಾಡಿದ್ರೆ ಆಗುತ್ತಾ ನೀವು?
ಐಡಿ ಕಾರ್ಡ್ ಕತ್ತಲ್ಲಿ ಹಾಕಬೇಕಲ್ಲ ನೀವು ಹಾಗಾದ್ರೆ.
ಇರು ಒಂದು ನಿಮಿಷ, ಐಡಿ ಕಾರ್ಡ್.
ಕತ್ತಲ್ ಆಫೀಸಲ್ಲಿ ಇದ್ದಾಗ ಹಾಕೊಂತೀವಿ ಸರ್.
ಆಫೀಸಲ್ಲಿದೆ ಇಲ್ಲಿ. ಇವ್ರು ಯಾಕೆ ಹಾಕೊಂಡ್ ಬಂದಿದ್ರ ಹಂಗಾದ್ರೆ?
ಯಾರು ಅವನ ಆಫೀಸ್?
ಇವ್ರು ನೋಡಿ, ನಿಮ್ಮ ಎಂಪ್ಲಾಯ್ ಹಾಕೊಂಡ್ ಬಂದಿದ್ರಲ್ಲ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ದೇವಸ್ಥಾನ ಹತ್ರ ಚಿಕನ್ ಅಂಗಡಿ, ಕಬಾಬ್ ಅಂಗಡಿ ಇಟ್ಕೊಂಡಿದ್ದಾರೆ. ಅದನ್ನ ತೆಗಿಯೋಕೆ ಅಂತ ನಾವು ಕೆಲಸ ಮಾಡ್ತಾ ಇದ್ರೆ ನಮ್ಮ ಸಾಹೇಬ್ರು ಬಂದು ಅಲ್ಲಿ ಬರಕ್ಕೆ ಹೇಳಿದಾಗ ಎಲ್ಲ ಅಲ್ಲಿ ಹೋದ್ವು ನಾವು. ಹೋಗ್ಬಿಟ್ಟು ಅಲ್ಲಿ ಅಂಗಡಿಗಳ ಹತ್ರ ತೆಗಿಯಕ್ಕೆ ಹೋದ್ರೆ ಆ ಅಂಗಡಿ ಅಪ್ಪ ಸ್ವಲ್ಪ ದೌರ್ಜನ್ಯದಾಗ ಮಾತಾಡಿದ್ರು. ಅದಕ್ಕೆ ನಮ್ಮ ಸಾಹೇಬ್ರೆಲ್ಲನೂ ನಾವು 2-3 ಸತಿ ನಿಮಗೆ ಇನ್ಫಾರ್ಮೇಶನ್ ಮಾಡಿದ್ವಿ, ಅಂಗಡಿ ತೆಗಿಯೋಕೆ ಹೇಳಿದೀವಿ, ಯಾಕೆ ತೆಗ್ದಿಲ್ಲ ಅನ್ನೋ ಸಾಹೇಬ್ರು ಬೇರೆಯವ್ರಿಗೆಲ್ಲ ಫೋನ್ ಮಾಡಿದ್ರು. ಅವರೆಲ್ಲ ಅಲ್ಲಿ ಬಂದರು. ಅವ್ರು ಬಂದು ಅಲ್ಲಿ ಮಾತಾಡಿದಾಗ ಮತ್ತೆ ಬೇರೆಯವ್ರು ಬಂದ್ಬಿಟ್ಟು ನೀವು ಸುಪಾರಿ ಕಿಲ್ಲರ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅವ್ರು ನಮ್ಮನ್ನ. ಆಮೇಲೆ ನಮ್ದು ಅಧಿಕಾರಿಗಳು ಕೇಳಿದ್ರು, ಅವ್ರು ನಮ್ಮ ಪೌರ ಕಾರ್ಮಿಕರನ್ನ ನೀವು ಹೆಂಗೆ ಕಿಲ್ಲರ್ಸ್ ಅಂತ ಕೇಳ್ತೀರಾ ಅಂತ ಅವರು ಕೇಳ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಬಂದು ಚೀಫ್ ಆಫೀಸರ್ ಸರ್ ಇಲ್ಲ ಈಗ ಅಂಗಡಿ ತೆಗಿಬೇಕು, ಸಾಯಿಬಾಬಾ ದೇವಸ್ಥಾನ ಹತ್ರ ಕಬಾಬ್ ಅಂಗಡಿ ಇಟ್ಟಿದ್ದಾರೆ, ಅಲ್ಲಿ ತೊಂದರೆ ಆಗ್ತಾ ಇದೆ, ಬನ್ನಿ ಎಲ್ಲರೂ ಅಂತ ಕರ್ಕೊಂಡೋದ್ರು. ಅಲ್ಲಿ ಹೋದಾಗ ಅಂಗಡಿ ಹತ್ರ ಸ್ವಲ್ಪ ದೌರ್ಜನ್ಯವಾಗಿ ಮಾತಾಡ್ಬಿಟ್ಟು ಬೇರೆಯವ್ರಿಗೆಲ್ಲ ಫೋನ್ ಮಾಡಿಸಿ ಎಲ್ಲರನ್ನೂ ಕರ್ಸಿದ್ರು. ಸಿದ್ಧಾರ್ಥ ಮಣಿಕಂಠ ಅವ್ರನ್ನೆಲ್ಲ ಕರ್ಸಿದ್ರು. ಅವ್ರು ಬಂದು ದೌರ್ಜನ್ಯದಾಗಿ ಮಾತಾಡಿದ್ರು. ನಮ್ಮನ್ನ ನೋಡ್ಬಿಟ್ಟು ಕಿಲ್ಲರ್ಸು ರೌಡಿಗಳು ಬಂದಿದ್ದೀರಾ ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಅಂತ ನಮ್ಮ ಸಾಹೇಬ್ರಿಗೂ ಬೈತಾ ಇದ್ದಾರೆ.
పొడుగుండు వెనక పొమ్మను.